ಕನ್ನಡ ಇಂಡಸ್ಟ್ರಿಗೆ ಸೆಕೆಂಡ್ ಲೇಯರ್, ಥರ್ಡ್ ಲೇಯರ್ ಅದನ್ನ ಎಲ್ಲ ಫಿಲ್ ಮಾಡಿ ಒಳ್ಳೆ ಒಳ್ಳೆ ಸಿನಿಮಾಸ್ ಬರಬೇಕು. ಡಿಸ್ಟ್ರಿಬ್ಯೂಟರ್ಸ್ಗಾಗಲಿ ಇನ್ನು ಪ್ರೊಡ್ಯೂಸರ್ಸ್ಗಾಗಲಿ ಚೆನ್ನಾಗಿ ಆಗಬೇಕು ಅನ್ನೋದು ಒಂದು ಅಭಿಪ್ರಾಯ ಆಗುತ್ತೆ. ಸುಷ್ಮಿತಾ ನಾಯ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅಂದವಾಗಿ ಕಾಣ್ತಾರೆ. ವಿಯಾನ್ಶಿ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬಬ್ಬಲಿಯಾಗಿರುತ್ತೆ ಸ್ಟೋರಿ. ಇದೇ ಫೆಬ್ರವರಿ 6 ಸುಖೀಭವ ಮೂವಿ ನಿಮ್ಮ ಹತ್ತಿರದ ಎಲ್ಲ ಥಿಯೇಟರ್ಸಲ್ಲೂ ರಿಲೀಸ್ ಆಗ್ತಿದೆ ರಾಜ್ಯಾಂತರ. ದಯವಿಟ್ಟು ಎಲ್ಲರೂ ಬಂದು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕು, ನಿಮ್ಮ ಸಹಾಯ ನೀಡಬೇಕು ಅಂತ ಕೋರ್ಕೊಳ್ತಾ. ಬಟ್ ಏನಕ್ಕೆ ಹೇಳಿದ್ವಿ ಅಂದರೆ, ಆ ಕತೆ ಹೋಗೋ ರೀತಿ ಹೇಗಿರುತ್ತೆ ಅಂದರೆ ಇವ್ರ ಗೈಡೆನ್ಸ್ ಮೇಲೆ ಹೋಗುತ್ತೆ. ಆ ಗೈಡೆನ್ಸು ಅದೇ ಏನು ಟ್ವಿಸ್ಟು ಅನ್ನೋದೇ ನೀವು ಅಲ್ಲಿ ಹೋಗಿ ನೋಡಿದ್ರೇ ಗೊತ್ತಾಗುತ್ತೆ. ನಾನೀಗ ವಿಲ್ಲನ್ ಅಂತ ಏನಕ್ಕೆ ಹೇಳಿದೆ ಅಂದರೆ ಅವರು
ಅವ್ರು ವಿಲನ್ ಅಂತ ಹೇಳೋ ತನಕ ನನಗೆ ಇಲ್ಲಿ ಈ ಕ್ಷಣ ತನಕ ನಾವು ವಿಲನ್ ಅಂತ ನನ್ಗೆ ಗೊತ್ತೇ ಇಲ್ಲ. ನಾನು ವಿಲನ್ ಥರ ಸೀನ್ ಯಾವುದು ಈ ಪಿಕ್ಚರಲ್ಲಿ ಮಾಡೇ ಇಲ್ಲ. ನನ್ನ ಎಲ್ಲ ದೃಶ್ಯಗಳು ತುಂಬ ಅವರಿಗೆ ಬುದ್ಧಿವಾದ ಹೇಳೋದು, ಮತ್ತು ನಮ್ಮ ರವಿಶಂಕರ್ ಜೊತೆ ಒಂದು ಎಮೋಷ್ನಲ್ ಸೀನ್, ಅವರೇ ಅದರಲ್ಲಿ ಪರ್ಫಾರ್ಮರು, ನಾನು ಅವರ ಕಥೆ ಎಲ್ಲ ಕೇಳಿಸ್ಕೊತಾ ಇರ್ತೇನೆ, ಸಪೋರ್ಟಿವ್ ಆಗಿ ಆ ಸೀನಲ್ಲಿ ಅವ್ರ ಜೊತೆ ಇರ್ತೇನೆ. ಸೊ ಈ ಥರದ್ದು ಇವ್ರಿಗೆ ಗೈಡ್ ಮಾಡೋದು, ಆ ಚಿಕ್ಕ ಹೀರೋಗೆ ಗೈಡ್ ಮಾಡೋದು ಇಷ್ಟೇ. ಇವರು ಈಗ ವಿಲನ್ ಅಂದಾಗ ನಾನು 6ನೇ ತಾರೀಕು ಬೆಳಗ್ಗೆ ಏನಾದರೂ 4 ಗಂಟೆಗೆ ಶೋ ಇದ್ರೆ ಫಸ್ಟ್ ಹೋಗ್ಬಿಡ್ಬೇಕು ಅನ್ನಿಸ್ತಿದೆ ನನಗೆ, ಹೇಗೆ ನಾನು ವಿಲನ್ ಆದೆ ಪಿಕ್ಚರಲ್ಲಿ ಅಂತ.
ಸರ್, ಸೊಸೈಟಿಯಲ್ಲಿ ಸಾರ್ ಹೇಳಿದಾಗೆ ಸೊಸೈಟಿಯಲ್ಲಿ ಬುದ್ಧಿ ಹೇಳಿದಾಗ ವಿಲನ್ ಆಗ್ಬಿಡ್ತಾರೆ. ಅಂದರೆ ಇವಾಗಿರೋ ಈ ಜನ್ಜಿ ಕಿಡ್ಸು ಅಂತ ಜನ್ರೇಷನಲ್ಲಿ ತುಂಬ ವಿಲೇಜ್ ಲೈಫ್ ನೋಡಿ ಒಂದು ಲೈಫ್ನ ಎಂಜಾಯ್ ಮಾಡಿ ಆ ಟೈಮಲ್ಲಿರೋ ಎಮೋಷನ್ಸ್ ಏನು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಚಿಕ್ಕವ್ರಿಗೆ ಹೇಳಿದಾಗ ಅದು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ಬಿಡುತ್ತೆ. ಅವರು ಅಂಥವ್ರು ವಿಲನ್ ಆಗ್ಬಿಡ್ತಾರೆ. ಆ ವಿಷಯದಲ್ಲಿ ನಾನು ಹೇಳಿದ್ದು.
ಸರ್, ಇನ್ನೊಂದು ಕ್ವಶನ್ನು, ಉಮಾಪತಿ ಗೌಡ ಸರ್ ನಿಮಗೆ.
ಡಬ್ಬಿಂಗ್ ಸಿನಿಮಾ ನಮ್ಮ ಕನ್ನಡ ಸಿನಿಮಾಕ್ಕಿಂತ ಜಾಸ್ತಿ ವ್ಯಾಪಾರ ಆಗ್ತದೆ. ಕೆಲವೊಬ್ಬರು ನಮ್ಮಲ್ಲೇ ಡಿಸ್ಟ್ರಿಬ್ಯೂಟರ್ಗಳು, ಎಕ್ಸಿಬಿಟರ್ಸು ನಮ್ಮ ಸಿನಿಮಾಕ್ಕೆ ಏನು ಆಫರ್ ಮಾಡ್ತಾರೆ, ಡಬ್ಬಿಂಗ್ ಸಿನಿಮಾಗಳಿಗೂ ಜಾಸ್ತಿ ಆಫರ್ ಮಾಡ್ತಾರೆ. ಆ ಮಟ್ಟದ್ದು ಈಗ ಕಾಂಪಿಟೇಷನ್, ಅನ್ಹೆಲ್ದಿ ಕಾಂಪಿಟೇಷನ್ ಬಂದಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಸಿನಿಮಾ ಇಂಡಸ್ಟ್ರಿ ಏನು ಅಂತ ಗೊತ್ತಿರಲಿ ಅಂತ. ಇದು ವೇದಿಕೆ ಯಾಕೆ ಒಂದು ಸಿನಿಮಾಕ್ಕೆ ಇಷ್ಟು ಜನ ಶ್ರಮ ಹಾಕಿ ರಿಲೀಸ್ ಟೈಮಲ್ಲಿ ಕಷ್ಟಪಟ್ಟಿರ್ತಾರೆ ಅನ್ನೋದಕ್ಕೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ದಯಮಾಡಿ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ತೀನಿ, ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಯಾರೋ ಯೂಟ್ಯೂಬಲ್ಲಿ ಮತ್ತೊಂದು ಇನ್ನೊಂದರಲ್ಲಿ ರಿವ್ಯೂಸ್ ಹಾಕೋದ್ರಿಂದ ಯಾರ ಹಣೆ ಬರನೂ ಬರೆಯೋಕ್ಕೂ ಆಗಲ್ಲ, ಕಿತ್ಕೊಳ್ಳೋಕ್ಕೂ ಆಗಲ್ಲ. ಸೊ ಹಂಗಾಗಿ ದಯಮಾಡಿ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೊಳ್ಳೋದು, ನೀವು ಸಿನಿಮಾ ನೋಡಿ ನೀವು ಒಪಿನಿಯನ್ ಹೇಳಬೇಕು ಅಂತ ಹೇಳ್ತಾ, ಸುಖೀಭವ ಸಿನಿಮಾಕ್ಕೆ ಆಲ್ the best. 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ದಯಮಾಡಿ ಮಾಧ್ಯಮದವರ ಸಪೋರ್ಟು ಹಾಗೂ ಸಿನಿ ಪ್ರೇಕ್ಷಕರ ಸಪೋರ್ಟ್ ಈ ಸಿನಿಮಾಗಿರಲಿ ಅಂತ ಹೇಳ್ತಾ, ಆಲ್ the best. Jain, Jai Karnataka ಮಾತೆ.
ಒಂದು ಈವೆಂಟ್ಗಂತ ಬಂದಿದ್ರು. ಸೊ ಹಿಂಗೆ ಈವೆಂಟಲ್ಲಿ ಕೇಳ್ತಾ ಇರ್ಬೇಕಾದ್ರೆ ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ನಮ್ಮ ಮಹೇಂದ್ರ ಅವ್ರು ಕರ್ಕೊಂಬಂದು ಪರಿಚಯ ಮಾಡಿಸಿದ್ರು. ಸರ್, ಇವ್ರನ್ನ ಇಟ್ಕೊಂಡು ಒಂದೆರಡು ಸಾಂಗ್ ಟ್ರೈ ಮಾಡೋಣ ಅಂತ ಲಿರಿಕ್ಸ್ ಬರೆದ್ಬಿಟ್ಟೆ, ಟ್ಯೂನ್ ಹಾಕಂತ ಕೊಟ್ಟೆ. ನಮಗೂ ಅಷ್ಟು ಕ್ಲೀನಾಗಿ ಅವ್ರಿಗೂ ಹೇಳೋಕ್ಕಾಗ್ತಿಲ್ಲ ಹೆಂಗೆ ಹಾಕ್ತಾರೆ ಅಂತ. ಬಟ್ ಕೊನೆಯದಕ್ಕೆ ಒಂದು ಟ್ಯೂನ್ ಹಾಕ್ಕೊಟ್ರು, ಚೆನ್ನಾಗಿ ಹಾಕ್ಕೊಟ್ಟೆ ಶುಭಮ್, thank you. Next ಸತಿ ಬರ್ಬೇಕಾದ್ರೆ ಸ್ವಲ್ಪ ಕನ್ನಡ ಮಾತಾಡ್ಬಿಡು. Thank you, thank you. ಹಿಂಗೆ BJ Bharat ಅವರು ಇದ್ದಾರೆ, ಅವರು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಒಂದು ಸಾಂಗು ರಂಗು ರಂಗು ಅಂತ. ಆ್ಯಂಡ್ ವಿಹಾನ್ SA ಅಂದ್ಬಿಟ್ಟು ಹೈದ್ರಾಬಾದ್ ಅವರೊಬ್ರು ಒಂದು ಮ್ಯೂಸಿಕ್ ಮಾಡಿದ್ದಾರೆ, ಬೇಡ ಮಚ್ಚ ಬೇಡ ಸಾಂಗ್ ಆಲ್ರೆಡಿ ಕೇಳಿದ್ದೀರಾ ಅನಿಸ್ತದೆ, ಅವ್ರು ಮಾಡಿದ್ದಾರೆ. ಆಮೇಲೆ ಮಂಜುನಾಥ್ ನಾಯಕ್ ಸರು, ಸೊ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ, ಸೀನಿಯರ್ ಅವರು. ಸೊ ಹೀಗೆ ಎಲ್ಲ ಟೆಕ್ನಿಷಿಯನ್ಸ್ಗಳು, ಮಧು ತುಂಬೆಗೆರೆ, so will be good editor, ಅವರು ಕೂಡ ತುಂಬ ಚೆನ್ನಾಗಿ ಸರ್ ನಮ್ಮ ಸಿನಿಮಾನ ಎಡಿಟ್ ಮಾಡಿಕೊಟ್ಟಿದ್ದಾರೆ. ಅದು ಬ್ಯಾಕ್ಗ್ರೌಂಡ್ ಸ್ಕೋರ್ ವಿಹಾನ್ ಅವ್ರು ಮಾಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಥರ ತುಂಬ ಟೆಕ್ನಿಷಿಯನ್ಸ್ಗಳು ತುಂಬ ವೆಲ್ ಸಪೋರ್ಟ್ ಮಾಡಿ ನಮ್ಮ ಟೀಮಿಗೆ ತುಂಬ ಸಪೋರ್ಟ್ ಮಾಡಿಕೊಟ್ಟಿದ್ದಾರೆ. ಅದಾದಮೇಲೆ ಸೊ ನನ್ನ ಕೆರಿಯರ್ಗೆ ತುಂಬ ಸಾಥ್ ಕೊಟ್ಟ ನನ್ನ ಫ್ರೆಂಡ್ಸ್ ಆ್ಯಂಡ್ ನನ್ನ ಫ್ಯಾಮಿಲೀಸ್ ಎಲ್ಲರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ಕೊತೀನಿ. ಸೊ ಎಲ್ಲರೂ ಇನ್ಸ್ಟೇಷನಲ್ಲಿ ಏನು ಆಗ್ತಾರೆ, ಏನಾಗ್ತಾರೆ, ಏನಾಗ್ತಾರೆ ಅಂತ ಎಲ್ಲರಿಗೂ ಕ್ವಶನ್ ಇರ್ತದೆ. ಯಾಕಂದರೆ ಎಲ್ಲರೂ ಕೇಳೋ ಕ್ವಶನ್. ಬಟ್ ನನ್ನ ಫ್ರೆಂಡ್ಸ್ ಆಗಲಿ ನನ್ನ ಫ್ಯಾಮಿಲಿ ಆಗಲಿ, ಏ ಆಗ್ತೀಯಾ, ಏನೋ ಒಂದು ಆಗ್ತೀಯಾ ಅಂದಿದ್ದಕ್ಕೆ ಲಾಸ್ಟಿಗೆ ಇಲ್ಲಿವರೆಗೂ ಬರೋಕೆ ಆಗಿದ್ದೀನಿ. Thank you ಅದಕ್ಕೆ ಸೋ ಮಚ್ ಎಲ್ಲರಿಗೂ. Thank you so much sir, ಈ ಅವಕಾಶ ನನಗೆ ಕೊಟ್ಟಿದ್ದಕ್ಕೆ.
ಎಲ್ಲ ಬೇಡಿಕೆ ಜಾಸ್ತಿಯಾಗಿ ಬೇರೆ ಭಾಷೆಗಳಲ್ಲೂ ಅವರು ಚಿತ್ರಗಳಲ್ಲಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರ ಬೇಡಿಕೆ ಹೀಗೆ ಈ ಚಿತ್ರದ ಮುಖಾಂತರ ವೃದ್ಧಿ ಆಗಲಿ ಅನ್ನೋ ಮಾತನ್ನು ಹೇಳ್ತಾ, ಒಟ್ಟಾರೆ ಇಡೀ ಚಿತ್ರತಂಡಕ್ಕೆ ರವಿಶಂಕರ್ ಗೌಡ್ರು, ಎಲ್ಲ ಗೌಡ್ರುಗಳೇ ಇದ್ದಾರೆ ವೇದಿಕೆ ಮೇಲೆ, ಕೆಂಪೇಗೌಡರುಗಳು, ಪಾಳೆಗಾರರು ಕೂತಿದ್ದಾರೆ. ಅವರು ನಮ್ಮ ಚಿತ್ರದ ಮೊದಲಲ್ಲಿ ಒಂದು ನಟನಾ ಪಾಳೆಗಾರ. ಸೊ ಹಾಗಾಗಿ ಅವರು ನಮ್ಮ ಶೋಭಿ, ಶೋಭರಾಜು ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ಗಳಿರೋದ್ರಿಂದ ಚಿತ್ರ ಬಹಳ ಚೆನ್ನಾಗಿ ಇದೆ, ಜನ ಅದನ್ನು ಸ್ವೀಕರಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಹೀಗೆ ಇರಲಿ. ಇಡೀ ತಂಡಕ್ಕೆ ನಾನು ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಸಂತೋಷ್ ಅವರಿಗೆ thanks ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್.
ಎಲ್ಲರಿಗೂ ನಮಸ್ಕಾರ.
Umapathi sir, thank you so much for coming. Your presence make this event even more beautiful. And Ravishankar sir, so ನಾನು ರವಿಶಂಕರ್ ಸರ್ ಜೊತೆ ಆ್ಯಕ್ಟ್ ಮಾಡುವಾಗ ತುಂಬ ನರ್ವಸ್ ಆಗಿದ್ದೆ. First of all, I don't know, ಅಂದರೆ ತುಂಬ ಸೀನಿಯರ್ ಆ್ಯಕ್ಟರ್ ಹೇಗಿರುತ್ತೋ ಅಂತ. ಸೊ ಅವ್ರ ಜೊತೆ ಹೋಗಿ ಆ್ಯಕ್ಟ್ ಮಾಡುವಾಗ ಅವರು ತುಂಬ ಕಂಫರ್ಟಬಲ್ ಮಾಡಿದರು. ಏನಾದರೂ ಚೇಂಜಸ್ ಇದ್ದರೂ ಕೂಡ ಅಲ್ಲೇ ಆನ್ ಸೆಟ್ಟಲ್ಲಿ ಬಂದು ಹೇಳ್ಕೊಡ್ತಾ ಇದ್ರು, ಈ ಥರ ಮಾಡು ಅಂತ ಹೇಳಿ. Thank you so much for your support, sir. So Sukhibhava ಅಂದ್ರೇ ಫುಲ್ ಮೀಲ್ಸ್ ಅಂತ ನಾನು ಟೀಸರ್ ಲಾಂಚಲ್ಲಿ ಹೇಳಿದ್ದೆ. ಸೊ ಟ್ರೇಲರ್ ನೋಡಿದಾಗಲೂ ಕೂಡ ಅದೇ ಥರ ಇಮೋಷನ್ಸ್, ಫುಲ್ ಆಫ್ ಎಮೋಷನ್ಸ್ ಕಾಣಿಸ್ತಾ ಇದೆ. ಸೊ ನಮ್ಮದು ಒಂದು ಡಿಶ್ ರೆಡಿ ಆಗಿದೆ. ನೀವೆಲ್ಲರೂ ಕೂಡ ನೋಡಿ ಅದನ್ನು ಸವಿದು ಸುಖೀಭವ ಅಂತ ಹೇಳಿದರೆ ನಮಗೆಲ್ರಿಗೂ ಕೂಡ ಸುಖೀಭವ ಆಗುತ್ತೆ ಅಂತ ನಾನು ಬಯಸ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಕೂಡ ಫೆಬ್ 6 ನಮ್ಮ ಮೂವಿ ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಾ ಇದೆ, ಹೋಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ರೊಡ್ಯೂಸರ್ ಸರ್ ಸಂತೋಷ್ ಸರ್, ನಿಜವಾಗ್ಲೂ ನೀವು ಒಂದು ಸ್ವೀಟೆಸ್ಟ್ ಪರ್ಸನ್. ತುಂಬ ಚೆನ್ನಾಗಿ, ತುಂಬ ಎಲ್ರಿಗೂ ಕೇರ್ ಮಾಡ್ತಾರೆ. ಒಬ್ರಿಗೊಂದು ಒಬ್ರಿಗೊಂದು ಆ ಥರ ಏನೂ ಇಲ್ಲ. So thank you so much for your support and thank you so much for giving this chance. And Rajesh sir, thank you. Rajesh sir ತುಂಬಾ ಸಪೋರ್ಟಿವ್ ಆಗಿದ್ದರು. ಅವ್ರು ಏನೇ ಇದ್ದರೂ ಕೂಡ ತುಂಬ ರೈಸ್ ಆಗಿ ಏನು ಮಾತಾಡ್ತಾ ಇರಲಿಲ್ಲ. ಬಂದು ನನಗೆ ಈ ಥರ ಕರೆಕ್ಟ್ ಮಾಡ್ಕೊಳ್ಳಿ ಅಂತ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. Thank you so much, sir. And Mahendra, Sushmita, so ಇವರು ಕೂಡ ನನಗೆ ಸೆಟ್ಟಲ್ಲಿ ಕೋ ಆ್ಯಕ್ಟರ್ಸ್ ಥರ ಇರಲಿಲ್ಲ, ತುಂಬ ಫ್ರೆಂಡ್ಲಿ ಆಗಿ, ತುಂಬ ಕ್ಲೋಸ್ ಆಗಿದ್ದರು. So thank you so much for that. And the whole team of Sukhibhava, thank you so much. And Bhargavi ma'am, thank you so much.
ಇಬ್ರು ಹೀರೋಯಿನ್ಸ್ ಸುಷ್ಮಿತಾ ಅವರು. ಮೇಡಮ್, ನಾಚ್ಕೋಬೇಡಿ, ನಿಮ್ಮದೇ ಸಿನಿಮಾ, ಸಿನಿಮಾದ ಬಗ್ಗೆ ಮಾತು ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಸೊ ಸುಖಿ ಭವ ಈ ಸಿನಿಮಾ ನನಗೆ to start my career in Sandalwood ಒಂದು ಪರ್ಫೆಕ್ಟ್ ಸಿನಿಮಾ ಆಗುತ್ತೆ ಅಂತ ಅನಿಸ್ತಿದೆ. ನಂಗೆ ಟ್ರೇಲರ್ ನೋಡಿದಾಗ ತುಂಬ ತುಂಬ ಖುಷಿ ಆಗ್ತಾಯಿದೆ. ನಾನು ಯಾವಾಗ ಫುಲ್ ಸಿನಿಮಾ ನೋಡ್ತೀನಿ, because ನಾವು ಸಿನಿಮಾ ನೋಡಿಲ್ಲ. ಟ್ರೇಲರಲ್ಲಿ ಸೊ ಇದು ಒಂದು ಪರ್ಫೆಕ್ಟ್ ಸಿನಿಮಾ ಆಗುತ್ತೆ ನನಗೆ ಸ್ಯಾಂಡಲ್ವುಡ್ಡಲ್ಲಿ ಅಂತ ಅನಿಸ್ತಾ ಇದೆ. ಆ್ಯಂಡ್ ಯಾವಾಗೂ ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ರಿ, but we never got a chance to show my gratitude towards my entire team. Santosh sir ನನ್ನ ಫೇವ್ರೇಟ್. ಅಂದರೆ ತುಂಬ ತುಂಬ ಸಂತೋಷ್ ಸರ್ ಮೇಲೆ ಒಂದು ತುಂಬ ರೆಸ್ಪೆಕ್ಟ್ ಇದೆ. ಆ್ಯಂಡ್ So ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ತುಂಬ thank you sir. And Tara, it's a beautiful character. Rajesh sir, ಇಷ್ಟು ಒಳ್ಳೆ ಬ್ಯೂಟಿಫುಲ್ ಕ್ಯಾರೆಕ್ಟರ್ ನನಗೆ ಕೊಟ್ಟಿದ್ದಕ್ಕೆ ನಂಗೆ ತುಂಬ ಖುಷಿ ಇದೆ. Thank you. And Mahender and Simran, so ನಮ್ಮ ಎಂಟೈರ್ ಫಿಲ್ಮ್ ಶೂಟ್ ಮಾಡಬೇಕಾದ್ರೆ ನಮ್ಗೆ ತುಂಬ ಒಳ್ಳೆ ಬಾಂಡಿಂಗ್ ಇತ್ತು. ಎಲ್ಲರೂ ಹೇಳ್ತಾ ಇದ್ರು, ಎರಡು ಹೀರೋಯಿನ್ ಇದ್ದೀರ, ಹೆಂಗಿದೆ, ನೀವು ಜಗಳ ಆಡ್ತಾ ಇದ್ರಾ ಅಂತ. ಸೊ ಆ ಥರ ಯಾವತ್ತೂ ಆಗಿಲ್ಲ. From the day one ನಮ್ಮ ಮಧ್ಯೆ ಒಳ್ಳೆ ಬಾಂಡಿಂಗ್ ಆ್ಯಂಡ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಆ್ಯಂಡ್ thank you. Feb 6 ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ. ಉಮಾಪತಿ sir, thank you so much ನಮ್ಮ ಸಿನಿಮಾ ಲಾಂಚ್ ಮಾಡ್ತಾ ಇರೋದಕ್ಕೆ. Thank you sir, thank you.